ಹತ್ತಿರಿ ನಾಷ್ಟ ಹಾಕೊಂಬರ್ಲ್ರಿ. ಮಾಮಾರನ್ನು ಕರೆದು ಬಿಡ್ರಿ, ಹಾಕೊಂಬರ್ತೀನಿ. ಇವರು ಮಾಡಿ ಹೋಗ್ಯಾರ್ರಿ. ಇವ್ರು ಏನೋ ಇವತ್ತು ಜಲ್ದಿ ಇತ್ತತ್ರಿ, ಅದಕ್ಕೆ ಜಲ್ದಿ ಮಾಡಿ ಹೋಗ್ಯಾರ್ರಿ ನಾಷ್ಟ ರೀ. ಹ್ಞೂ ಹ್ಞೂ ಆಯ್ತು, ಹಾಕೊಂಬರ. ನಿಮ್ಮ ಮಾವನ ಕರೀತ್ ಹಾಕೊಂಬ, ಅವರು ಇಲ್ಲೇ ಅದಾರ. ನೀ ನಂಗೆ ಹಾಕೊಂಬ, ಆದ್ರೆ ಅವ್ರು ಬಂದು ನಾ ಹಾಕಿ ಕೊಡ್ತೀನಿ. ಹತ್ತಿರ ತೋರಿ ಮಾವಾರ್ ತೋರಿ. ಅವಲಕ್ಕಿ ಮಾಡಿದ್ದಾರೆ ಇವತ್ತು. ಅವಸರ್ಲಿ ಹಾಕಿತ್ತತ್. ಮತ್ತೆ ಅದು ರವೆ ಆದ್ರೆ ಹುರ್ಕೋತ್ ಕುಂದ್ರದು, ಮತ್ತು ಅದನ್ನು ಇದು ನೀರು ಕುದಿಯಾಕ ಕುದಿತಾನೆ ನಿಂದ್ರದು ಭಾಳ ತಿಳಿತೈತೆ. ಅವಲಕ್ಕಿ ಮಾಡಿದ್ದಾರೆ ತಗೋರಿ. ನಾಷ್ಟ ಆಯ್ತನ್ಪ ಶ್ರೀಧರ? ಆಫೀಸ್ ಕೊಂಟ್ಯಾ? ಹ್ಞೂ ಬೇ, ಆಫೀಸ್ ಕೊಂಟಿನಿ. ನಾ ನಾಷ್ಟ ಆಗಿಲ್ಲ. ಹಾಕೊಂಬ ಬರ್ತಿ, ಹೋಗಿ ಹಾಕೊಂಬ ಹೋಗಿ. ಹ್ಞೂ ಹಾಕೊಂಬರ್ತೀನಿ ರೀ. ಅಲ್ಲಿ ಕಡೆಯಾಗ ಅವಲಕ್ಕಿನೇ ಇಲ್ರಿ ಅತ್ತಿರಿ, ಏನು ಒಂದು ಸ್ವಲ್ಪ ಇಲ್ರಿ. ಯಾಕವಾ ಸಹಿತ ಸ್ವಲ್ಪ ಮಾಡಿದ್ದೇನೆ, ಹೆಚ್ಚಿಗೆ ಮಾಡೋಕ್ಕೆಲ್ಲ ಅತ್ತಿರಿ? ನಾ ಸ್ವಲ್ಪ ಮಾಡಿಲ್ರಿ, ಹೆಚ್ಚು ಮಾಡಿಲ್ರಿ. ನಾನು ನಿಮಗೆ ಹೇಳಿಬಿಟ್ಟಿನಲ್ರಿ ಮೊನ್ನೆ, ಅವ್ರದ್ದು ಅವರೇ ಮಾಡ್ಕೋಬೇಕಂತಂದು. ನಾ ದಿನ ಮಾಡಿ ಮಾಡಿಟ್ಟು ಇವ್ರಿಗೆ ಇಡೋಕ್ಕಾಗೋದಿಲ್ರಿ. ನಾ ಏನು ಇವ್ರನ್ನ ಕುಂದ್ರಿಸಿ ಕುಂದ್ರಿಸಿ ನಂಗೆ ಮಾಡಿ ಹಾಕೋದು ಆಗೋದಿಲ್ರಿ. ನಾ ಹೇಳಿಬಿಟ್ಟಿನಲ್ರಿ ಮೊನ್ನೆ, ಅವ್ರದ್ದವ್ರು ಮಾಡ್ಕೊಳ್ರಿ. ಗೊತ್ತಾಗಬೇಕಲ್ಲ ಅವ್ರಿಗೆ, ಸುಮ್ಮ ಕೂತ್ ತಿನ್ನಕ ಆರಾಮ ಅನಿಸ್ತೈತ್ರಿ, ಗೊತ್ತಾಗ್ಲಿ ಅವ್ರಿಗೆ. ನೋಡ್ರಿ ಅತ್ತಿರಿ, ಎಷ್ಟು ಉರಿತಾಳ ನೋಡ್ರಿ ಈಕಿ. ಅಲ್ಲ, ಒಂದು ತುತ್ತ ಅನ್ನ ಕೊಡ್ಬೇಕತ್ತಾರ ಹಸ್ದವ್ರಿಗೆ, ಈಕಿ ಹಿಂಗೆ ಮಾಡ್ತಾಳ. ಏಯ್, ನೀ ಕೀ ಪಕ್ಕಿ ಅಂತ ಮಾತಾಡಬೇಡ. ಚಂದೆ ರೆಸ್ಪೆಕ್ಟ್ ಕೊಟ್ಟು ರೆಸ್ಪೆಕ್ಟ್ ತಗೋ. ನೀ ನನಗೆ ಚಂದೆ ರೆಸ್ಪೆಕ್ಟ್ ಕೊಟ್ಟೆ ಅಂದ್ರೆ ನಾನು ಕೊಡ್ತೀನಿ. ಅಟ್ಟು ಒಂದು ತುತ್ತು ಅನ್ನ ಹಾಕಿದ್ರತ್ತ ಮದುವೆ ಆಗಿ ಬಂದಾಗ ನಿಂದು ಅದನ್ನೇ ಮಾಡಕತ್ತೀನಿ ನಾನು ನಿಮಗೆ. ಹಾಂ, ಈಗ ನಿನಗೆ ಈಗ ನೀ ಮಾಡ್ಕೋ, ಗೊತ್ತಾಕೈತಿ. ನೀನು ಒಂದು ತುತ್ತು ಅನ್ನ ಹಾಕಿದ್ರೆ ಪುಣ್ಯ ಬರ್ತೈತಿ, ಹಂಗೆ ಬರ್ತೈತಿ ಅಂತಿಲ್ಲ. ನೀ ಮಾಡಿ ನಮ್ಗೆ ಕೊಡೋಲ್ಲ, ನಿನಗೂ ಪುಣ್ಯ ಬರ್ತೈತಿ. ನಾ ಅಟ್ಟೆ ಹಾಕಿ ತಗೊಳ್ಳಿ.
ಅವ್ರ ಮೇಲೆ ಏನು ಹರಡ್ತಿ? ನಿನಗೊಂದು ನಾಷ್ಟ ಮಾಡೋಕ್ಕಾಗಲ್ಲ, ಬರೀ ಅದೊಂದಿಟ್ಟು ಮಾಡಿ ಕುಂತು ಬಿಡ್ತಿ. ಮಾಡಿ ಹೋಗೀಗ, ಮಾಡಿ ನನಗೆ ತಂದು ಕೊಡು.
ಏನು ದೊಡ್ಡ ಬಾರಿ ಏನ್ರಿ, ಮಾಡಿ ತಂದು ಕೊಡ್ತೀನಿ ರೀ. ಅಲ್ಲಪ್ಪ ಶ್ರೀಧರ್, ನಿನಗೆ ಟೈಮ್ ಆಗಿತ್ತಂದ್ರೆ ಮತ್ತೆ ನಂದೇ ತಗೋ, ನೀ ತಿಂದು ತಿಂದು ಹೋಗಪ್ಪ ನೀ, ನಾ ಆಮೇಲೆ ತಿಂತೀನಿ.
ಇಲ್ಲಿ ಬ್ಯಾಡ್ ಬೇ, ಆಕಿ ಮಾಡ್ಕೊಂಬರ್ತಾ ನೋಡು, ನಿಂದ್ರು ಏನಾರು ಮಾಡ್ತಾ. ಇಲ್ಲೋ, ಮತ್ತೆ ಟೈಮ್ ಆಗೈತಂತ ತಿಂದು ಹೋಗು.
ರೀ ತಗೋರಿ ತಗೋರಿ ತಿನ್ರಿ. ಏನು ದೊಡ್ಡ ಅಕ್ಕಿಗೆ ಒಬ್ಬಾಕಿ ಮಾಡಕ್ಕೆ ಬರ್ತೈತೆ ತಿಕ್ಕೊಂಡ.
ಏನಿದು?
ಮ್ಯಾಗಿ ರೀ, ತಿನ್ರಿ. ಮತ್ತೇನು ಮಾಡ್ಬೇಕು ಮತ್ತೆ? ನನ್ಗೆ ಮತ್ತೊಂದು ಬರಂಗಿಲ್ಲ ಮಾಡಕ್ಕೆ.
ಮುಂಜಾನೆ ಮುಂಜಾನೆ ನಾನು ಮ್ಯಾಗಿ ತಿಂದು ಹೋಗ್ಲಾ ನಾನು? ಅದು ಚಲೋ ಅಲ್ಲ ಅಂತ ಹೇಳ್ತಾರೆ ಆರೋಗ್ಯಕ್ಕೆ. ಮತ್ತೆ ಮ್ಯಾಗಿ ಮಾಡ್ಕೊಂಬಂದ ಮ್ಯಾಗಿ ನಿನ್ನ ಕೈಯಾಗಿ ನಾ ತಿಂದ್ರೆ ನಾ 3 ದಿನದಾಗ ಜಡ್ಡು ಬೀಳ್ತೀನಿ ನಾನು. ಹೆಂಗೆ ಸದಿ, ಎದಕ್ಕದಿ? ಒಂದು ಅಡ್ಗೆ ಮಾಡಕ್ಕೆ ಬರೋದಿಲ್ಲ ನಿನಗೆ? ಏನೋ ತವ್ರ ಮನ್ಯಾಗ ಆರಾಮಿರ್ತಾರೆ, ಏನೋ ಕಲ್ತಿರಲ್ಲ ಮಾಡಿರಲ್ಲ. ಮದುವೆ ಆಗಿ ಬಂದು ಎಷ್ಟು ವರ್ಷ ಆಯ್ತು ನೀ ಕಲಿಯಕ್ಕೆ ಬರಲ್ಲ? ಒಂದು ಸ್ವಲ್ಪ ನೋಡಿ, ಅಟ್ಲೀಸ್ಟ್ ನಾಷ್ಟ ಮಾಡಕ್ರೆ ಕಲಿತಾರೆ. ಅಟ್ಲೀಸ್ಟ್ ಅನ್ನ ಸಾರರಿ, ಅಟ್ಲೀಸ್ಟ್ ಹಿಂಗೇನಾರ ನಾಷ್ಟ ಮಾಡೋದು, ಅವಲಕ್ಕಿ ಉಪ್ಪಿಟ್ಟು ಇದನ್ನಾರ ಕಲಿತಾರೆ. ಇದು ಬರಲ್ಲ. ಅಲ್ಲಿ ತವ್ರ ಮನ್ಯಾಗ ಬಿಡು, ಅಲ್ಲಿ ಆರಾಮಿರ್ತೀರಿ, ಏನೂ ಬಂದಿರಲ್ಲ ಅಂತ. ಬಟ್ ಇಲ್ಲಿ ಮದುವೆ ಆಗಿ ಬಂದು ಎಷ್ಟು ವರ್ಷ ಆಯ್ತು? ಮ್ಯಾಗಿ ಕೊಡ್ತಾ ಮ್ಯಾಗಿ ತಿನ್ನು ನೀನೇ ಮ್ಯಾಗಿ.
ನೋಡಿ ನೋಡಿ, ಇವ್ರದಿ ಅಟ್ಟೈತಿ, ಎಲ್ಲರ ಮುಂದೆ ನನಗೆ ಬೈತಾರೆ. ಏ ಯಾಕ ಭಾರತಿ, ನೀನು ಅವನಿಗಂತಿ? ನಿನಗೆ ಮಾಡಕ್ಕೆ ಬರೋದಿಲ್ಲ ನೆಟ್ಟಗ. ಆ ಮ್ಯಾಗಿ ಗೀಗಿ ತಿಂದ್ರೆ ಅದು ಆರೋಗ್ಯಕ್ಕೆ ಚಲೋ ಅದು. ಇಂಥದ್ದು ಮಾಡ್ಕೊಡ್ತಿ. ಗಂಡನ ಆರೋಗ್ಯ ಮೊದಲು ನೀನು ನೋಡ್ಕೋಬೇಕು. ಅವ್ರು ಹೊರಗೆ ದುಡಿದು ಬರೋರು, ಅವ್ದೇನು ಆರೋಗ್ಯ ಆಯುಷ್ಯ ಚಂದಾಗ ನೋಡ್ಕೋಬೇಕು ನೀವು. ಆಯುಷ್ಯ ಬಿಡು, ಅದು ನಮ್ಮ ಕೈಯಾಗಿರಲ್ಲ. ಆರೋಗ್ಯ ರೀ, ಅದನ್ನು ಅಂಥದ್ದು ಇಂಥದ್ದು ಅಂತ ಕೊಟ್ಟು ಅವ್ರ ಆರೋಗ್ಯ ಹಾಳು ಮಾಡ್ತಿರಲ್ಲ, ಅದು ನಿಮಗೆ ಇದು ಅಲ್ಲ. ನಿಮ್ಮ ಗಂಡನ ಆರೋಗ್ಯ ನೀವು ನೋಡ್ಕೋಬೇಕು. ಅದನ್ನ ಹೋಗಿ ಅದು ಬಿಟ್ಬಿಟ್ಟು ಮ್ಯಾಗಿ ಕೊಡ್ತೀನಿ ಅಂದ್ರೆ ಮುಂಜಾನೆ ಮುಂಜಾನೆ ಅದು ಮತ್ತು ಹ್ಯಾಂಗೆ ತಿಂತಾನೆ? ಸಿಟ್ಟು ಮಾಡ್ಕೊಂಡು ಹೋದವ. ಮತ್ತು ಅದು ಅಲ್ಲದೆ ಮತ್ತೆ ಎಲ್ಲರ ಮೇಲೆ ಉರಿಯಾಕತಿ. ಇದು ಚಲೋ ಅಲ್ಲ ಇದು. ನೋಡುತ್ತಾನ ನೋಡಿ, ನಾ ನಿಮ್ಮ ಅಪ್ಪ ಅವ್ನು ಕರೆಸ್ತೀನಿ. ಇದು ಯಾಕೆ ಬಗೆ ಹರಿಯಲ್ತಿದು ಇದು? ಹಿಂಗಾದ್ರೆ ನಿನ್ನ ಗಂಡಗ ನೀನೇ, ಮತ್ತೊಬ್ಬರಿಗೆ ಬೇಡ, ನಿನ್ನ ಗಂಡಗೆ ನಿನಗೆ ಮಾಡ್ಕೊಡಕ್ಕಾಗಲ್ಲಾಗೈತಿ, ಮತ್ತೊಬ್ಬರ ಮೇಲೆ ಏನು ರೀತಿ? ಹಾಂ, ಕರೆಸ್ರಿ ಕರೆಸ್ರಿ, ನನಗೂ ಸಾಕಾಗೈತಿ, ನಾನು ಹೋಗೇ ಬಿಡ್ತೀನಿ ನನ್ನ ತವ್ರ ಮನೆಗೆ. ಎಟ್ಟತ್ತಿದು ಮಾಡೋದು ನಾನು? ಕರೆಸ್ರಿ, ನೀವು ಕರ್ಸದಲ್ಲ, ನಾನೇ ಕರೆಸ್ತೀನಿ ಮೊದಲು ನಮ್ಮಪ್ಪ ಅವನು. ಕರೆಸು ಇವತ್ತು, ಫೋನ್ ಹಚ್ಚಿ, ಸದ್ದ ಹಚ್ಚಿ, ಫೋನ್ ಹಚ್ಚಿ ಕರೆಸು ಬಾ ಅಂತ ಹೇಳಿ. ನಮಗೂ ಸಾಕಾಗೈತಿ. ಇವತ್ತು ಸುಧಾರಿಸ್ತಿ ನಾಳೆ ಸುಧಾರಿಸ್ತಿ ಅಂತ ಬಿಟ್ರೆ ಮತ್ತೆ ಹಂಗೆ. ಮತ್ತೆ ಈಗ ಇಟ್ಟಾಡ್ಡು ರೀತಿ ಮತ್ತೆ ಆಕಿಗೆ ಸಿಟ್ಟು ಬರ್ಬಾರ್ದು ಸೈತಾಗ. ದಿನ ನೀನು ಕುಂದ್ರಿಸಿ ಕುಂದ್ರಿಸಿ ಮಾಡಿ ಹಾಕಿ ಹಾಕಿ.
ನೋಡ್ರಿ ಎಷ್ಟು ಸಿಟ್ಟು ನೋಡಕ್ಕಿಂದು. ಹಿಂಗಾದ್ರೆ ಸಂಸಾರ ಮಾಡ್ಕೊಂಡು ಹೋಗ್ತಾರ ಇವರು? ನೋಡಿದ್ರೇನ್ರಿ ಅತ್ತಿರಿ ಹೆಂಗೆ ಮಾಡ್ತಾಳೆ? ದಿನ ಹೊತ್ತಟ್ಟಿದಾರಿ. ಈಗ ಬರೀ ಒಂದು ದಿನ ಮಾಡಿ ತನ್ನ ಗಂಡಕ್ಕೆ ತಾ ಮಾಡ್ಕೊಡಕ್ಕೆ ಇಟ್ಟು ಸಿಟ್ಟು ಸಿಟ್ಟು ಮಾಡತ್ತಾಳ್ರಿ. ಇನ್ನು ಮತ್ತೆ ನಾ ಎಲ್ಲರಿಗೂ ಮಾಡಾಕ್ಬೇಕಲ್ರಿ, ನನಗೆ ಹೆಂಗಾಗಿರ್ಬಾರ್ದ್ರಿ. ಅದಕ್ಕೆ ಈಗ ನಾನು ಅಷ್ಟೇ, ನಿಮಗಿಷ್ಟ ನನಗಿಷ್ಟ ನನ್ನ ಗಂಡ ಇಷ್ಟ ನಾ ಅಷ್ಟೇ ಮಾಡ್ಕೊಂಡಿನಿ ರೀ. ನನ್ನ ಮಕ್ಕಳು ಸಾಲಿಗೆ ಹೋಗಿ ಅವಕ್ಕೆ ಏನು ಬೇಕು ಅವ್ರು ಮಾಡಿ ಕಟ್ಟೀನಿ ರೀ. ಈಕಿ ತಂದು ಏನೈತೆ ಮಧ್ಯಾಹ್ನ ಅಡುಗೆನೂ ಅಕ್ಕಿನ ಮಾಡ್ಕೋಬೇಕು, ಮುಂಜಾನೆ ನಾಷ್ಟನೂ ಅಕ್ಕಿನ ಮಾಡ್ಕೊ, ರಾತ್ರಿ ತನಗೆ ಏನು ಬೇಕು ಅದನ್ನು ಮಾಡ್ಕೋಬೇಕು. ನಾ ಈಕಿಂದೆಲ್ಲ ಕೂತಿಲ್ಲಿ ಚಾಕ್ರಿ ಮಾಡೋಕ್ಕಾಗಲ್ರಿ. ಯಾಕಂದ್ರೆ ಈಕಿಂದ ಮಾಡ್ಕೋತ ಕೂತ್ರೆ ನನಗೂ ಆಗೋದಿಲ್ಲ. ಹಿಂಗೆ ಇದು ಏನು ಆಕಿಂದ ಮಾಡು ಅಂತ ಅಕಸ್ಮಾತ್ ನೀವು ಅಂದ್ರೆ ನಾನು ಇಲ್ಲಿರುವುದಿಲ್ಲ, ನಾನು ನನ್ನ ತವ್ರ ಮನೆಗೆ ಹೋಗ್ತೀನಿ. ನೋಡ್ರಿ, ಯಾರಿಗೆ ಹೇಳಿ ಯಾರಿಗೆ ಬಿಡಲಿ. ಈಗ ಈಕಿಗಂದ್ರೂ ತಪ್ಪೇ ಅದು. ಆಕಿನ ಕುಂದ್ರಿಸಿ ನೀ ಮಾಡಾಕ್ವಾ, ಆಕಿ ಏನು ಮಾಡಿದ್ರೆ ಮಾಡೋಲಕ್ಕೆ ಬಿಟ್ಟರೆ ಬಿಡೋಲಕ್ಕೆ ನೀನೇ ಹೊಂದಾಣಿಕೆ ಮಾಡ್ಕೊಂಡು ಹೋಗಂದ್ರು ತಪ್ಪೇ ಈಗದು, ನಮ್ಮದೇ ತಪ್ಪಾಕೈತಿ. ಈಗ ನಾಳೆ ಮಂದಿ ಕಣ್ಣಿಗೂ ನಾವೇ ತಪ್ಪಾಗ್ತೀವಿ. ನೋಡ ಅತ್ತಿ ಒಬ್ರಿಗೊಂದು ಒಬ್ರಿಗೊಂದು ಮಾಡ್ತಾಳೆ, ಒಂದು ಸಸಿನ ಕುಂದ್ರಿಸ್ತಾ ಆರಾಮ, ಒಂದು ಸಸಿ ಕೆಲಸ ಹಚ್ಚಿ ಕುಂದ್ರಿಸ್ತಾಳ, ಅದ್ರ ಕಡೆ ಚಾಕ್ರಿ ಮಾಡ್ಸೋತಾಳ ಅಂತ ಅನ್ಸೋದಿಲ್ರಿ ಅದು. ಇದುವರೆ ಕೇಳಾರ್ದಿದ್ದು ನಾವು ಇನ್ನೊಂದು ಸಸಿ ಭಾರತಿ.
ನೋಡು, ಇದು ಹಿಂಗಾದ್ರೆ ಬಗೆಹರಿದಿಲ್ಲ, ಈಕಿ ಸುಧಾರ್ಸಂಗ್ ಕಾಣೋದಿಲ್ಲ. ಅವ್ರಪ್ಪ ಅವನ್ ಕರೆಸ್ ನಾಳೆ. ಇದು ಹಿಂಗಾದ್ರೆ ಬಗೆಹರಿಲ್ಲ. ಏನು ಅವ್ರು ಬಂದು ಏನು ಹೇಳ್ತಾರೆ ಹೇಳಿ. ಇಲ್ರಿ ನಮ್ಮ ಮಗಳು ಹಂಗೆ ಹಿಂಗಂದ್ರೆ ಆಯ್ತು, ನಿಮ್ಮ ತವ್ರ ಮನೆಗೆ ನಿಮ್ಮ ನಿಮ್ಮ ಜೀವನ ನೋಡ್ಕೊಂಡು ಹೋಗೋಣ ಅಷ್ಟೇ. ಅವ್ರಿಗೆ ಅಲ್ಲಿ ಹೋಗಿ ಮುಂತಾಗಿ ಬರೋಬ್ಬರಿ ಆಗೋದದು. ಯಾಕಂದ್ರೆ ಇಲ್ಲಿ ತಿಳಿಸಿ ಹೇಳಾಕತ್ರು ಅವ್ರಿಗೆ ಅರಿವಾಗಲಾಗೈತಂದ್ರೆ ಏನು ಮಾಡೋಕ್ಕಾಗಲ್ಲ. ಅಕ್ಕಿ ಆಕಿನ ಗಂಡ ಇಲ್ಲ ಏನಾರು ಮಾಡೋ ಲೆಕ್ಕ ತಮ್ಮ ತಮ್ಮ ಸಂಸಾರ ನೋಡಿ ಜವಾಬ್ದಾರಿ ಬರ್ಬೇಕು ಅವ್ರಿಗೆ. ಕರ್ಸ್.
ಹ್ಞೂ ರೀ, ಅಷ್ಟೇ ಮಾಡ್ತೀನಿ. ಇವತ್ತು ಫೋನ್ ಹಚ್ತೀನಿ. ಇವತ್ತು ಆಕಿ ಹಚ್ಚಾಳೋ ಏನು ಮಾಡ್ಯಾಳ, ಆಕಿ ಹಚ್ಚಲಿ ಬಿಡಲಿ, ನಾ ಫೋನ್ ಹಚ್ತೀನಿ ಇವತ್ತು. ನಾಷ್ಟಾಗಿಂದ ಹಚ್ತೀನಿ ಫೋನ. ಹಿಂಗೆ ಹಿಂಗೆ ಐತ್ರಿ ಹಕೀಕತ್ತ, ಬರ್ರಿ ಏನಂಬುದು ಕೇಳ್ರಿ. ಮತ್ತು ಈಗ ನಾವು ಯಾರು ಹೇಳಿದ್ರು ಆಕಿ ಕೇಳಲ್ಲಾಗ್ಯಾಳ. ಮತ್ತು ಒಂದು ಒಂದು ಅಡಿಗೆ ಬರೋದಿಲ್ಲ ಏನು ಬರೋದಿಲ್ಲ ಹೆಂಗೆ ರೀ? ಅಲ್ಲಿದ್ದಾಗ ನಡೀತ್ ಬಿಡ್ರಿ, ತವ್ರ ಮನ್ಯಾಗ ಇರ್ತಾರ ಆರಾಮ್ ಹುಡುಗ್ಯಾರ. ಮತ್ತು ಇಲ್ಲಿ ಬಂದು ಇಟ್ಟು ವರ್ಷ ಆಯ್ತು, ಹೌದಪ್ಪ ಹೊಸ್ದಾಗಿ ಬಂದ ಅಂದ್ರೆ ಹೆಂಗೆ ಏನ ಈಗ. ಮತ್ತು ಇಲ್ಲಿ ಬಂದು ಎಷ್ಟು ವರ್ಷ ಆಯಿತು, ಮತ್ತು ಏನೂ ಒಂದು ನೆಟ್ಟಿಗೆ ಒಂದು ಅವಲಕ್ಕಿ ಸಹ ಚಾ ಸಹನೂ ಮಾಡಕ್ಕೆ ಬರಲ್ಲ ಅಂದ್ರೆ ಹೆಂಗೆ ರೀ? ಎಲ್ಲನೂ ಎಟ್ಟತ್ತ ಅವರು ಕುಂದ್ರಿಸಿ ಕುಂದ್ರಿಸಿ ಎಲ್ಲ ಕೈಯಾಗ ಒಯ್ದು ಕೊಡ್ಬೇಕು. ಇದೇನು ಮತ್ತು ಜಗಳ ಬರಾಕತ್ತಾವು? ಏನು ಹೇಳ್ತೀರಿ ಹೇಳಿ ಬಂದು ನಿಮ್ಮ ಮಗಳಿಗೆ ಅದು ಹೇಳ್ತೀನಿ, ಕರೆಸ್ತೀನಿ ರೀ ಅವ್ರು.
ಹ್ಞೂ, ಅಷ್ಟು ಮಾಡಿಬಿಡು. ಈಗ ನಾಷ್ಟ ಮಾಡು, ನಾನು ಹೊಲದ ಕಡೆ ಹೋಗ್ತೀನಿ. ಫೋನ್ ಹಚ್ಚಿ ಏನು ಮಾತಾಡ್ತಿ ಮಾತಾಡು. ನಾಳೆ ಬರ್ತಾರೇನು ಯಾವಾಗ ಬರ್ತಾರೆ ಕೇಳ್ಕೊಂಡು ನನಗೆ ಹೇಳು. ಅವತ್ತು ನಾನು ಹೊಲಕ್ಕೆ ಹೋಗಿದ್ಬಿಟ್ಟು ಇದನ್ನು ತೀರ್ಮಾನ ಮಾಡೋಣತ್. ಇದು ಬಗೆಹರಂಗೆ ಕಾಣೋದಿಲ್ಲ, ದಿನಾ ಹೊತ್ತಾಡ್ ಜಗಳ ನೋಡ್ಕೊಂಡು ಕುಂದ್ರದಾಗೋದಿಲ್ಲ. ಇವು ಒಂದು ಆಗಬೇಕಿದು.
ನೋಡಿರಿ ಫೋನ್ ಹಚ್ತೀನಿ, ನೀವು ನಾಷ್ಟ ಮಾಡಿರಿ, ತಲೆ ಕೆಡ್ಸಬೇಡ್ರಿ. ನಾಷ್ಟ ಮಾಡಿ, ಇವ್ರದ್ದು ಇಟ್ಟಿದ್ದು ಇದ್ದಿದ್ದೆ ನಾಷ್ಟ ಮಾಡಿ ನೀವು ಹೋಗ್ರಿ, ಹೊಲಕ್ಕೆ ಹೋಗಿ ಬರ್ರಿ. ನೋಡ್ರಿ ಹೆಂಗೆ ಹೇಳಕತ್ತ ಅವ್ರ ಅಪ್ಪ ಒಂದು ಮುಂದೆ ತಂದೇನು ತಪ್ಪು ಹೇಳಲ್ಲ ಹೇಳಲ್ಲಿ, ಬರೀ ಇಲ್ಲೇ ನನಗೆ ಕಿರ್ಕಿರಿ ಮಾಡಾಕತ್ತಾರ, ನನಗೆ ಏನೂ ಹೊಟ್ಟಿಗೆ ಹಾಕಲ್ಲಾಗ್ಯಾರ ಅಂತ ಹೇಳತ್ತಾಳ. ಈ ಇಟ್ಟು ದಿನ ಹಿಂದಿಂದೆಲ್ಲ ಮಾಡಿದ್ದು ಹೇಳ್ಬೇಕು, ನಾ ಏನೂ ಮಾಡ್ತಿದ್ದಿಲ್ಲ, ಬರೀ ಅಟ್ ಮಾಡಿ ಕೂತ್ ಬಿಡ್ತಿದ್ಯಾ, ಮಾಡಿದ್ದು ತಿನ್ ಸುಮ್ ತಿಂದು ಕೂತ್ ಬಿಡ್ತಿದ್ಯಾ ಹೇಳ್ಬೇಕು ನೋಡುನು. ಈಗ ನೋಡಿ ಹೆಂಗೆ ಹೇಳತ್ತಾಳ್ರಿ. ಬರ್ಲಿ ಬರ್ಲಿ ಅವ್ರಪ್ಪ ಬರಲಿ, ಏನು ಹೇಳ್ತಾ ಹೇಳಿ. ನಾ ಫೋನ್ಯಾಗ ಏನು ಹೇಳ್ಬೇಕು, ಕ್ಷಮ ಕ್ಷಮ ಆಗ್ಲಿ ಅದು ಮುಖಾಮುಖಿ. ಈಕಿ ತಾ ಮಾಡಿದ್ ಬಿಟ್ಟು ಬರೀ ಹಿಂಗೆ ಮಾಡತ್ತಾರ ಹಂಗೆ ಮಾಡತ್ತಾರ ಅಂತಂದ್ರೆ ಅವ್ರಿಗೆ ತಿಳಿದಿಲ್ಲ ಅದು. ಬರ್ಲಿ.